ಅಂಜಲಿ, ನಿರೂಪಣೆ ಕೂಡ ಈಗ ಒಂದು ಉದ್ಯಮವಾಗಿ ಬೆಳೆದಿದೆ.
ಹೌದು.
Anchoring is also an industry. ಒಬ್ಬ ಉತ್ತಮ ನಿರೂಪಕರಿಗೆ ಇರಬಹುದಾದ ಅರ್ಹತೆ ಏನು? ನಿಮಗೆ ಅದು ಯಾಕೆ ಸಾಧ್ಯ ಆಯಿತು?
ಒಬ್ಬ ಉತ್ತಮ ನಿರೂಪಕನಿಗೆ ಬೇಕಾಗಿರೋದು ಫಸ್ಟ್ ಭಾಷೆಯ ಬಗ್ಗೆ ಜ್ಞಾನ ಇರಬೇಕು. ಸೊ ಲ್ಯಾಂಗ್ವೇಜಸ್ ಕಲಿಬೇಕು. So at least two three languages ಕಲಿಯೋದು ಬಹಳ ಮುಖ್ಯ ಆಗುತ್ತೆ ಒಂದು. And presentability, to be presentable. So ಇವಾಗ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಬೇಕು ಅಂದಾಗ ಆ ಕಾರ್ಯಕ್ರಮಕ್ಕೆ ಎಷ್ಟು ವಿಜೃಂಭಣೆ ಇರುತ್ತೆ, ಆ ವಿಜೃಂಭಣೆಗೆ ಒಂದು ತಿಲಕಪ್ರಾಯದಂತೆ ನಾವಿರಬೇಕು ಅಂದರೆ ನಿರೂಪಕರು ಬಹಳ ಪ್ರೆಸೆಂಟೇಬಲ್ ಆಗಿರಬೇಕು, ಲ್ಯಾಂಗ್ವೇಜ್ ಬಗ್ಗೆ ಹೋಲ್ಡ್ ಇರಬೇಕು, ಮತ್ತು ತುಂಬ ಓದಬೇಕು. So to to read continuously, ಹೊಸ ಹೊಸ ವಿಚಾರಗಳನ್ನು ತಿಳ್ಕೋಬೇಕು.
ಹ್ಞೂ
ಅದನ್ನು ನಮ್ಮ ಕೆಲಸದಲ್ಲಿ ನಾವು ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ಆ ನಿರೂಪಣೆಯಲ್ಲಿ ಅದನ್ನು ಅಳವಡಿಸ್ಕೋಬೇಕು.
ಸಾಂದರ್ಭಿಕವಾಗಿ ಬಳಸಲಿಕ್ಕೆ.
ಹಾಂ, ಸಾಂದರ್ಭಿಕವಾಗಿ ಬಳಸಲಿಕ್ಕೆ ಓದಬೇಕು. ಪ್ರಪಂಚದಲ್ಲಿ ಈಗ ನಡೀತಿರುವಂತಹ ವಿದ್ಯಮಾನಗಳ ಬಗ್ಗೆ ತಿಳ್ಕೋಬೇಕು, ಆ ಅರಿವಿರಬೇಕು. And most importantly I feel as an anchor time sense ಅನ್ನೋದು. ಈಗ ಒಂದು ವೇದಿಕೆ ಮೇಲೆ ಕಾರ್ಯಕ್ರಮ ನಾವು ನಿರೂಪಣೆ ಮಾಡ್ತಾ ಇದ್ದೀವಿ ಅಂದರೆ ಯಾವ ಟೈಮ್ನಲ್ಲಿ ಎಲ್ಲಿ ಪಾಸ್ ತಗೋಬೇಕು, ಎಷ್ಟು ಮಾತನಾಡಬೇಕು, ಎಷ್ಟು ಬೇರೆ ಗೆಸ್ಟ್ಗಳಿಗೆ ಮಾತನಾಡಲಿಕ್ಕೆ ಬಿಡಬೇಕು, ನಮ್ಮ ಒಂದು ಮಾತು ಎಷ್ಟಿರಬೇಕು, ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಹಳ ಮುಖ್ಯ ಆಗುತ್ತೆ.
ಈ ಭಾಷಾ ಶುದ್ಧತೆ ವಿಷಯಕ್ಕೆ ಬಂದಾಗ ಬೆಂಗಳೂರಿನ ಭಾಷೆ, ಇಂಗ್ಲೀಷ್ನ ಪ್ರಭಾವದ ಮಧ್ಯೆ ಈ ಭಾಷಾ ಶುದ್ಧತೆ ಇರಂಗಿಲ್ಲ.
ಹ್ಞೂ ಹ್ಞೂ
ಆದರೆ ನೀವೊಬ್ಬರು ಗಾಯಕಿ ಆಗಿರೋದ್ರಿಂದ ಭಾಷಾ ಶುದ್ಧತೆ ಸಾಧ್ಯ ಆಯಿತು ಹೇಗೆ?
ಗಾಯನ ಅನ್ನೋದು ಎಸ್, ಚಿಕ್ಕ ವಯಸ್ಸಿನಿಂದ ನಾನು ಗಾಯಕಿ ಆಗಿರೋದು. ಕನ್ನಡದಲ್ಲಿ ಸಾಕಷ್ಟು ದಾಸರ ಪದಗಳು, ವಚನಗಳನ್ನ ಎಲ್ಲ ತುಂಬ ಚಿಕ್ಕ ವಯಸ್ಸಿನಿಂದ ಕಲಿತಾ ಬಂದಿದ್ದರಿಂದ ಒಂದು ಎಸ್, ಕನ್ನಡ ಭಾಷೆಯ ಬಗ್ಗೆ ಸಾಕಷ್ಟು ಕಲಿಯೋಕೆ ನನಗೆ ಚಿಕ್ಕ ವಯಸ್ಸಿನಿಂದ ಸಾಧ್ಯವಾಯಿತು. ಯಾಕೆಂದರೆ ಬೆಂಗಳೂರಿನಂತಹ ನಗರ, ಒಂದು ಕಾಸ್ಮೋಪಾಲಿಟನ್ ನಗರದಲ್ಲಿ ಕನ್ನಡವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾತನಾಡೋರು ಬಹಳ ಕಮ್ಮಿ ಆಗ್ಬಿಟ್ಟಿದ್ದಾರೆ ಈಗ, let's be honest about it.
ಹ್ಞೂ
ಆದರೆ ನಮ್ಮ ಒಂದು ಪರಿಸರ ಏನಿದೆ ಅಲ್ಲಿ ಒಂದು ಕಲಾವಿದರ ಒಂದು ಜೊತೆಯಲ್ಲಿ ಇದ್ದಿದ್ದರಿಂದ ಭಾಷೆನ ಚಿಕ್ಕ ವಯಸ್ಸಿನಿಂದ ಕನ್ನಡ ಭಾಷೆ ಅದು ಹಾಗೆ ಬಂತು ಜೊತೆಯಲ್ಲಿ.
ಬೇಸಿಕ್ ಕ್ವಾಲಿಫಿಕೇಷನ್ ಏನು ನಿಮ್ಮದು?
ನಾನು ಓದಿರೋದು bachelor of engineering. I am an engineer.
ಹ್ಞೂ ನೋಡಿ, ಭಾಳ ಜನ ಇಂಜಿನಿಯರ್ಗಳು ಈ ಕ್ರಿಯೇಟಿವ್ ವರ್ಲ್ಡಿಗೆ ಬರಲಿಕ್ಕೆ ಕಾರಣ ಏನು?
ಒಂದು ಏನಪ್ಪ ಅಂದರೆ ಕ್ರಿಯೇಟಿವ್ ವರ್ಲ್ಡ್ನಲ್ಲಿ ಒಂದು ನಮ್ಮಲ್ಲಿರುವಂಥ ಒಂದು ಪ್ಯಾಷನ್ನ ನಾವೇನೋ ಒಂದು ಮಾಡಬೇಕು ಅನ್ನೋ ಒಂದು, ಈಗ ಏನಾಗ್ಬಿಟ್ಟಿದೆ ಅಂದರೆ ಹಿಂದಿನ ಜನ್ರೇಷನ್ಗಿಂತ ಈಗಿನ ಜನ್ರೇಷನ್ ನಾವು ನೋಡಿದ್ರೆ There lot of opportunities, ಸಾಕಷ್ಟು ಆಪರ್ಚುನಿಟಿಗಳಿದೆ. ಒಂದು ಧೈರ್ಯವಾಗಿ ಮುಂದೆ ನುಗ್ಗುವಂಥದ್ದು ನೀವು ಆಗಲೇ ಹೇಳಿದ್ರಲ್ಲ, ಆ್ಯಂಕರಿಂಗ್ ಅನ್ನೋದು ಕೂಡ it's an industry, ಬಹಳ ದೊಡ್ಡ industry. It's become a very big industry. So ಈಗಿರೋ ಒಂದು ಯಂಗ್ಸ್ಟರ್ಸ್ಗೆ ಏನಾಗ್ತಿದೆ ಅಂದರೆ, ಇಲ್ಲ, I can pursue anything, there are so much of opportunities, myriads and myriads of opportunities. ಇದು ಇರೋದ್ರಿಂದ, ಜೊತೆಗೆ ಸೋಷಿಯಲ್ ಮೀಡಿಯಾ ಯುಗ, ಸೊ ಎಲ್ಲವೂ ಕೂಡ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇದೆ. ಸೊ ಯಾರು ಬೇಕಾದರೂ ಒಬ್ಬ ಕಲಾವಿದೆಯಾಗಿ ಪಾಪ್ಯುಲರ್ ಆಗ್ಬೋದು, ಎಸ್ಪೆಷಲಿ ಇನ್ಫ್ಲೂಯೆನ್ಸರ್ಸ್ ಆಗಿ social media, YouTube, Facebook, Instagram ಇದರಲ್ಲೆಲ್ಲ ಅಷ್ಟೆಲ್ಲ ಪಾಪ್ಯುಲಾರಿಟಿ ಇರೋದ್ರಿಂದ ಬಹುಶಃ ಇವತ್ತಿನ ಯಂಗ್ಸ್ಟರ್ಸ್ಗೆ ಇಲ್ಲ, ನಾನು I can take my passion as my profession, ಇದರಲ್ಲಿ ನಾನು ಮುಂದೆ ಬರಬಹುದು ಅನ್ನೋ ಒಂದು ಧೈರ್ಯ ಬರ್ತಾ ಇದೆ.
ಯೂಶ್ವಲಿ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಯಾವುದೋ ಒಂದು ಕಂಪ್ನಿಯಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೀರಿ, ಕೈ ತುಂಬ ಹಣನೂ ಬರ್ಬೋದು ಅಫ್ಕೋರ್ಸ್. ಆದರೆ ಈಗ ಸೋಷಿಯಲ್ ಮೀಡಿಯಾ ಮತ್ತು ಇತರ ಮೀಡಿಯಾಗಳಿಂದ ಸಿಗುವಂಥ ಪಾಪ್ಯುಲಾರಿಟಿ ಇದೆಯಲ್ಲ, ಅದು ಈ ಪ್ಯಾಷನ್ ಕಡೆ ಹೆಚ್ಚು ಆಕರ್ಷಣೆ ಮಾಡಿರ್ಬೋದಾ ಹೇಗೆ?
ಒಂದು ರೀತಿಯಲ್ಲಿ ಹೌದು. ಈಗ ನಾವು ಕಲಾ ಕಲಾ ಜಗತ್ತಿಗೆ ಬರ್ತಿರುವಂಥ ಪ್ರತಿಭೆಗಳನ್ನು ನೋಡಿದ್ರೆ ಒಂದು ಮೂರ್ನಾಲ್ಕು ವರ್ಷ ಈ ಇನ್ಸ್ಟಾಗ್ರಾಮ್ ಎಲ್ಲ ಯಾವಾಗ ಹೆಚ್ಚಾಯಿತು, ಇನ್ನು ಹೆಚ್ಚು ಮಂದಿ ಯಾವ್ದ್ಯಾವುದೋ ಕರ್ನಾಟಕದ ನಾನಾ ಭಾಗಗಳಲ್ಲೆಲ್ಲ ಕಲಾವಿದರಿದ್ದಾರೆ. ಕರ್ನಾಟಕದ ನಾನಾ ಭಾಗಗಳಷ್ಟೇ ಅಲ್ಲ, ಪ್ರಪಂಚದಲ್ಲಿ ಉದ್ದಗಲಕ್ಕೂ ಕೂಡ ಎಷ್ಟೆಲ್ಲ ಕಲಾವಿದರಿದ್ದಾರೆ. ಅವರಿಗೆಲ್ಲ ಒಂದು ಪ್ಲ್ಯಾಟ್ಫಾರ್ಮ್ನ ಕೊರತೆ ಇತ್ತು. ಅವರಲ್ಲಿ ಏನೋ ಒಂದು ಒಬ್ಬರು ಸಂಗೀತ ಚೆನ್ನಾಗಿ ಹಾಡ್ಬೋದು, ಒಬ್ಬರು ನೃತ್ಯ ಚೆನ್ನಾಗಿ ಮಾಡ್ಬೋದು, ಪೇಂಟಿಂಗ್ ಚೆನ್ನಾಗಿ ಮಾಡ್ಬೋದು, ಒಬ್ಬ ಉತ್ತಮ ವಾಗ್ಮಿ ಆಗಿರ್ಬೋದು, ಮಾತನ್ನು ಚೆನ್ನಾಗಿ ಆಡಬಹುದು, ಅಥವಾ ಅವನಿಗೆ ಬಿಸ್ನೆಸ್ ಬಗ್ಗೆ ನಾಲೆಜ್ ಇರ್ಬೋದು, ಬೇರೆ ಇನ್ನೇನೋ ಬಗ್ಗೆ ನಾಲೆಜ್ ಇರ್ಬೋದು. ಬಟ್ ಅವಾಗೆಲ್ಲ ಏನು ಹಾಕ್ ಆಗ್ತಿತ್ತು ಅಂದರೆ ಪ್ಲ್ಯಾಟ್ಫಾರ್ಮ್ಸ್ನ ಕೊರತೆ ಇತ್ತು.
ಇರ್ತಿರ್ಲಿಲ್ಲ.
ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದಾಗಿನಿಂದ ಎಷ್ಟೋ ಜನರಿಗೆ ಪ್ಲ್ಯಾಟ್ಫಾರ್ಮ್ಸ್ ಸೃಷ್ಟಿ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಪ್ಲ್ಯಾಟ್ಫಾರ್ಮ್ ಸೃಷ್ಟಿಯಾಗಿದೆ, ಯೂಟ್ಯೂಬ್ನಲ್ಲಿ ಪ್ಲ್ಯಾಟ್ಫಾರ್ಮ್ ಸೃಷ್ಟಿಯಾಗಿದೆ, ಫೇಸ್ಬುಕ್ನಲ್ಲಿ ಪ್ಲ್ಯಾಟ್ಫಾರ್ಮ್ ಸೃಷ್ಟಿಯಾಗಿದೆ, ಜೊತೆಯಲ್ಲಿ LinkedIn one major another social media platform.
ಹ್ಞೂ.
So ಇಲ್ಲೆಲ್ಲ ಪ್ಲ್ಯಾಟ್ಫಾರ್ಮ್ಸ್ ಸೃಷ್ಟಿ ಆಗ್ತಿರೋದ್ರಿಂದ ಆ್ಯಂಡ್ ಅಲ್ಲಿ ನಾವು ಮುಂದೆ ಬಂದು ಮಾನಿಟೈಸ್ ಕೂಡ ಮಾಡ್ಕೊಳ್ಳೋ ಒಂದು ಪ್ರಸಂಗ ಇರೋದ್ರಿಂದ ಈ ಒಂದು ಫೈವ್ ಫೋರ್ ಫೈವ್ ಇಯರ್ಸ್ನಲ್ಲಿ ಅದು ಎಷ್ಟೋ ಪ್ರತಿಭೆಗಳು ಹೊರಗೆ ಬಂದಿದ್ದಾರೆ. ಸೊ ಎಷ್ಟೋ ಪ್ರತಿಭೆಗಳು ಇಲ್ಲಪ್ಪ, ನಾನು ಇದನ್ನು ಫುಲ್ ಟೈಮ್ ಮಾಡ್ತೀನಿ, ನನ್ನ ಪ್ಯಾಷನನ್ನು ನಾನು ಪ್ರೊಫೆಷನ್ ಆಗಿ ತಗೊಂಡು ಇದರಲ್ಲಿ ನನ್ನ ಕರಿಯರ್ನ ಬಿಲ್ಡ್ ಮಾಡ್ತೀನಿ ಅಂತ ಅನ್ನೋರು ಸುಮಾರು ಜನ ಬರ್ತಾರೆ.